ಒಂದ್ಸರಿ ಒಬ್ರು ಕುಡಿತದ ದುಷ್ಪರಿಣಾಮಗಳ ಬಗ್ಗೆ ತಿಳಿಸಕ್ಕೆ ಒಂದು ಊರಿಗೆ ಹೋದ್ರು. ಹೋಗಿ ಜನಗಳನ್ನೆಲ್ಲ ಸೇರಿಸ್ಕೊಂಡು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿ ತೋರ್ಸೋಣ ಇವರಿಗೆ ಅಲ್ವಾ, ಅರ್ಥ ಆಗತ್ತೆ ಅಂತ ತಿಳ್ಕೊಂಡ್ರು. ಸರಿ, ತಿಳ್ಕೊಂಡು ಎರಡು ಗಾಜಿನ ಲೋಟ ತಗೊಂಡ್ರು. ಒಂದು ಲೋಟದಲ್ಲಿ ಆಲ್ಕೋಹಾಲ್ ಹಾಕಿದ್ರು, ಇನ್ನೊಂದು ಲೋಟದಲ್ಲಿ ಕುಡಿಯೋ ನೀರು ಹಾಕಿದ್ರು, ಶುದ್ಧವಾದ ನೀರು. ಎರಡೂ ಲೋಟಕ್ಕೂ ಒಂದೊಂದು ಎರೆಹುಳು ಹಾಕಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಈ ಗಾಜಿನ ಲೋಟ ಎಲ್ಲಿ ಆಲ್ಕೋಹಾಲ್ ಇತ್ತಲ್ಲ, ಅದು ಪಾಪ ಎರೆಹುಳು ಒದ್ದಾಡಿ ಒದ್ದಾಡಿ ಸತ್ತೋಯ್ತು. ನೀರಲ್ಲಿತ್ತಲ್ಲ ಎರೆಹುಳು, ಅದಿನ್ನ ಬದುಕೇ ಇತ್ತು. ಸರಿ, ಇವ್ರಿಗೆ ಸಂತೋಷ ಆಯ್ತು, ಇದನ್ನ ಕರೆಕ್ಟ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ಬಿಟ್ಟಿದೀನಿ ಅಲ್ವಾ. ಇವ್ರ ಉದ್ದೇಶ ಏನು, ಗಾಜಿನ ಲೋಟದಲ್ಲಿ ಒಂದರಲ್ಲಿ ಆಲ್ಕೋಹಾಲ್ ಇದೆ, ಇನ್ನೊಂದ್ರಲ್ಲಿ ನೀರಿದೆ. ಆಲ್ಕೋಹಾಲ್ ಇರೋದ್ರಲ್ಲಿ ಎರೆಹುಳ ಸತ್ತೋಯ್ತು, ನೀರಲ್ಲಿ ಇರೋದು ಬದುಕಿದೆ. ಕ್ಲಿಯರ್ ಅಲ್ಲ? ಸರಿ, ಎಲ್ಲ ಆದ್ಮೇಲೆ ಎದುರುಗಡೆ ಕೂತಿದ್ದವ್ರು ಕೇಳಿದ್ರು, ನೋಡ್ರಪ್ಪ ಈ ಎಕ್ಸ್ಪೆರಿಮೆಂಟ್ ಇಂದ ನಿಮ್ಗೇನ್ ಅರ್ಥ ಆಯ್ತು? ತಕ್ಷಣ ಎದುರುಗಡೆ ಕೂತಿದ್ನಲ್ಲ ಒಬ್ಬ ನಿಂತ್ಕೊಂಡು ಹೇಳ್ದ, ಸ್ವಾಮಿ ಅರ್ಥ ಆಯ್ತು ನಂಗೆ. ಏನ್ ಅರ್ಥ ಆಯ್ತು ಸ್ವಾಮಿ? ಹೊಟ್ಟೆಲ್ ಹುಳು ಇದ್ದಾಗ ಹೆಂಡ ಕುಡಿಬೇಕು ಸ್ವಾಮಿ, ಅಷ್ಟೇ. ಅರ್ಥ ಆಯ್ತಲ್ಲ? ಇದು ಜೋಕ್ ಎಲ್ಲೋ ಓದಿದ್ದೆ, ಆದ್ರೆ ಇದ್ರ ಹಿಂದೆ ಇರೋ ಸಾರಾಂಶ ಇಷ್ಟೇ. ನಾವು ಜನಗಳಿಗೆ ತಿಳ್ಸಕ್ ಏನಾದ್ರೂ ಎಕ್ಸ್ಪ್ಲೇನ್ ಮಾಡಿ, ಆದ್ರೆ ನಮ್ಮವರು ಅವರಿಗೆ ಏನ್ ಬೇಕೋ ಅದನ್ನ ಅರ್ಥ ಮಾಡ್ಕೋತಾರೆ ಅಷ್ಟೇ. ಆದ್ರಿಂದ ನಾವು ಏನನ್ನಾದ್ರೂ ಹೇಳಕ್ಕೆ ಬೇರೆಯವರಿಗೆ ವಿಫಲವಾದ್ರೆ ಬೇಜಾರ್ ಮಾಡ್ಕೊಳ್ಳೋದ್ ಬೇಡಿ. ಪ್ರಪಂಚ ಇರೋದೇ ಹಿಂಗೆ, ಅವ್ರು ಹಿಂಗೆ ಅರ್ಥ ಮಾಡ್ಕೋತಾರೆ ಅನ್ಕೊಂಡ್ಬಿಡೋಣ ಅಲ್ವಾ? ಅವಾಗ ಸಮಾಧಾನವಾಗಿ ಸಂತೋಷವಾಗಿ ಇರ್ತೀವಿ ಅಲ್ವಾ? Thank you so much for listening.